ನಾವು ಇವ್ರುಗಳ ಮೇಲೆ ಮಾನವೀಯತೆ ತೋರಿಸ್ತಾ ಇದೀವಿ, ಸರ್ಕಾರ ನಮ್ಮ ಮೇಲೆ ಯಾಕೆ ಮಾನವೀಯತೆ ತೋರಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಮಸ್ತೆ ದೇಶ ಬಾಂಧವರೇ, ನಾಡಿನ ಸಮಸ್ತ ದೇಶ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನೋಡಿ, ನಮ್ಮ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಮತ್ತೊಬ್ರು ಗೆಸ್ಟ್ ಅಂತ ಹೇಳ್ಬೋದು. ಆ ಯಡಿಯೂರಿಂದ ಕರ್ಕೊಂಬಂದಿದ್ದು ಇವರು ಅಲೋಕ್ ಅಂತ ಹೇಳ್ತಾರೆ. ಆ, ಏನಾಗ್ಬಿಟ್ಟೈತೆ ಅಂತಂದ್ರೆ, ನಮ್ಮ ಮಾತೃಭೂಮಿ ವೃದ್ಧಾಶ್ರಮನ ಎರಡು ಕಡೆನೂ ನಾವೇನ್ ಕೇರ್ಪೇಟೆ ಚನ್ನರಾಯಪಟ್ಟಣ ಎರಡು ಕಡೆನೂ ನಡೆಸ್ತಾ ಇದ್ವು, ಎರಡು ಕಡೆನೂ ಖಾಲಿ ಮಾಡಕ್ ಹೇಳವ್ರೆ. ಅಂತ ಪರಿಸ್ಥಿತಿ ಹೊಸ ಹೊಸ ಗೆಸ್ಟ್ಗಳು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಅಂತಾನೆ ನಮ್ಗೆ ಈಗಲೇ ಭಯ ಆಗ್ತಾ ಇದೆ. ಈಗ ಒಂದು ಸರ್ಕಾರಿ ಜಾಗನ ನಿಮ್ಗೆ ಗೊತ್ತಿರ್ಬೋದು, ಸರ್ಕಾರಿ ಜಾಗಕ್ಕೆ ನೂರೆಂಟು ರಿಕ್ವೆಸ್ಟ್ಗಳು ಕೊಟ್ಟಿದೀವಿ. ಆ, ಹೇಳ್ತಾನೆ ಇದಾರೆ, ಇಲ್ಲ ಯಾವ್ದಾದ್ರು ಒಂದು ಜಾಗ ನೋಡ್ತೀವಿ ಮಾಡ್ತೀವಿ. ನಾವು ಇವ್ರುಗಳ ಮೇಲೆ ಮಾನವೀಯತೆ ತೋರಿಸ್ತಾ ಇದೀವಿ, ಸರ್ಕಾರ ನಮ್ಮ ಮೇಲೆ ಯಾಕೆ ಮಾನವೀಯತೆ ತೋರಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ದಯವಿಟ್ಟು ಆ, ಎಲ್ಲ ಜನತೆಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಇವ್ರುಗಳನ್ನ ಮತ್ತೆ ಬೀದಿ ಬಿಡೋ ಪರಿಸ್ಥಿತಿ ನಮ್ಮ ಆಶ್ರಮಕ್ಕೆ ಏನಾದ್ರು ಬರುತ್ತಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಆ, ನಾನು ಯಾವುದೇ ಯಾರಿಗೂ ಮನ್ಸಿಗೆ ಬೇಜಾರಾಗಕ್ಕೆ ಮಾತಾಡ್ತಾ ಇಲ್ಲ. ಇವ್ರುಗಳನ್ನೆಲ್ಲ ಮತ್ತೆ ಬೀದಿಲಿ ಅವ್ರು ಭಿಕ್ಷೆ ಬೇಡ್ತಾ ಇದ್ರು ಇಲ್ಲ ಒಂದು ನ- ನ- ನೀವು ನೋಡಿರ್ಬೋದು ನಮ್ಮ ಎಲ್ಲ ವಿಡಿಯೋಗಳಲ್ಲೂ ಯಾವ್ಯಾವ ಪರಿಸ್ಥಿತಿಲಿ ಇವ್ರನ್ನ ಕರ್ಕೊಬರ್ತಾ ಇರ್ತೀವಿ ಅಂತ. ಮತ್ತೆ ಅದೇ ತರ ಇವ್ರುಗಳನ್ನ ನೋಡ್ಬೇಕಾ? ಈಗ ಒಂದ್ ಟೈಮ್ ಊಟ ಕೊಡ್ಬೋದು, ಹಬ್ಬಬ್ಬ ಅಂದ್ರೆ ಎರಡ್ ಟೈಮ್ ಊಟ ಕೊಡ್ಬೋದು. ಇಲ್ಲಿ ಮಲ್ಗೋದಿಕ್ ಜಾಗ ಇರಲ್ಲ, ಮಳೆ ಬರ್ತಾ ಇರುತ್ತೆ. ಎಂತೆಂಥ ಪರಿಸ್ಥಿತಿಲಿ ಇದ್ದವ್ರನ್ನೆಲ್ಲರನ್ನೂ ನಾವು ಕರ್ಕೊಂಬಂದಿದೀವಿ. ಇವತ್ತು ಇವರು ಮೂರು ಹೊತ್ತು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗಿದ್ದಾರೆ. ಆರೋಗ್ಯ ಆಸ್ಪತ್ರೆ ಕರ್ಕೊಂಡು ಹೋಗೋದು ಎಲ್ಲಾದು ಎಲ್ಲಾ ಥರದ್ದು ಅವ್ರಿಗೆ ಸವಲತ್ತುಗಳನ್ನ ಒದಗಿಸ್ತಾ ಬರ್ತಾ ಇದೀವಿ. ಇಷ್ಟು ವರ್ಷದಿಂದ ಏನು ನಮ್ಮ ವೃದ್ಧಾಶ್ರಮಕ್ಕೆ ಊಟ ಊಟದ ಕೊರತೆ ಇಲ್ಲ, ಈ ಬೇರೆ ಏನೂ ಕೊರತೆ ಇಲ್ಲ. ಆಶ್ರಮದ್ದು ಈಗ ಜಾಗದ್ದೇ ಒಂದು ಕೊರತೆ ಆಗಿದೆ. ಅವ್ರುಗಳಿಗೆಲ್ಲ ನೆಮ್ಮದಿಯಾಗಿ ಮಲಗೋದಕ್ಕೆ ಒಂದು ಸರ್ಕಾರ ಸರ್ಕಾರಕ್ಕೆ ನೂರೆಂಟು ಮನವಿ ಕೊಟ್ಟಿದ್ದೀವಿ. ಜಾಗನೂ ಇಂಥದ್ದೇ ಅಂತ ಗುರುತಿಸಿ ನಾವು ಮನವಿ ಕೊಟ್ಟಿದ್ದೀವಿ. ಆ, ಸರ್ಕಾರ ನಮ್ಮ ಮೇಲೆ ಒಂದು ಕರುಣೆ ತೋರಿಸ್ತಾ ಇಲ್ಲ. ಸರ್ಕಾರ ಕೈ ಹಿಡಿಯುತ್ತಾ ಬಿಡುತ್ತೋ, ಜನಗಳು ನೀವು ಕೈ ಹಿಡಿತೀರಾ ಅಂತ ಒಂದು ನಂಬಿ ಇವ್ರುಗಳಿಗೆಲ್ಲ ಒಂದು ಸೂರು ಕಟ್ಟೋದಿಕ್ಕೆ ನೀವು ಸಹಾಯ ಮಾಡ್ತೀರಾ. ಇಷ್ಟು ವರ್ಷದಿಂದ ನಮಗೆ ಬೆಂಬಲ ನೀಡ್ತಾ ಬಂದಿದ್ದೀರಾ. ಮುಂದಿನ ದಿನಗಳಲ್ಲಿ ಕೈ ಜೋಡಿಸಿ ನಮ್ಮ ಏನು ನಾವು ಮಾತೃಭೂಮಿ ಅಂತ ಹೆಸರಿಟ್ಟಿರೋದೇ ಮಾತೃ ಸ್ವರೂಪಿ ಮಾತೃಭೂಮಿ ಅಂತ ಇವ್ರಿಗೆ ಇವ್ರುಗಳಿಗೆಲ್ಲ ಒಂದು ನೆಲೆ ಕೊಡಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ನೀವುಗಳೆಲ್ಲ ಸಲಹೆ ಸಹಕಾರ ನೀಡಿ ನಮ್ಗಳ ಜೊತೆ ಕೈ ಜೋಡಿಸಿ ಅವರು ನೆಮ್ಮದಿಯಾಗಿ ಮಲಗೋದಿಕ್ಕೆ ಒಂದು ದಾರಿ ಮಾಡ್ಕೊಟ್ ದಾರಿ ಮಾಡ್ಕೊಡ್ತೀರಾ ಅಂತ. ಇಷ್ಟು ವರ್ಷ ಯಾವ ಥರ ನಮ್ಮ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಸಲಹೆ ಸಹಕಾರ ನೀಡ್ತಾ ಬಂದಿದ್ದೀರಾ, ಮುಂದಿನ ದಿನಗಳಲ್ಲೂ ಇವ್ರುಗಳಿಗೆ ಒಂದು ನೆಲೆ ಮಾಡೋದಕ್ಕೆ ಸೂರ್ನ ಒಂದು ನಿರ್ಮಿಸೋದಕ್ಕೆ ನೀವು ಕೈ ಜೋಡಿಸ್ತೀರಾ ಅಂತ ನಾನು ನಂಬಿದ್ದೀವಿ. ನಿಮ್ಮ ಸಲಹೆ ಸಹಕಾರನೇ ನಮಗೆ ಒಂದು ಅಡಿಪಾಯ ಆಗಬೇಕು. ಯಾಕಂತಂದ್ರೆ ನಾವು ಇಷ್ಟು ವರ್ಷ ನಡ್ಸ್ಕೊಂಬಂದಿರೋದೇ ನಿಮ್ಗಳೇ ಒಂದು ದಯೆಯಿಂದ. ದಯವಿಟ್ಟು ಮುಂದಿನ ದಿನಗಳಲ್ಲೂ ಇವ್ರುಗಳಿಗೆಲ್ಲ ಒಂದು ಸೂರಿಗೆ ನೀವು ಕೈ ಜೋಡಿಸ್ತೀರಾ, ಸಪೋರ್ಟ್ ಮಾಡ್ತೀರಾ. ನಾವು ಗಟ್ಟಿಯಾಗಿ ವೃದ್ಧಾಶ್ರಮನ ಆಕಾಶದ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ. ನಿಮ್ಗಳ್ದೆಲ್ಲ ಸಹಕಾರ ಇರುತ್ತೆ ಅಂತ ನಾನು ನಂಬಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.